September ಹದಿನೆಂಟನೇ ತಾರೀಕು ಎರಡು ಸಾವಿರದ ಇಪ್ಪತ್ತ ನಾಲ್ಕನೇ ಇಸ್ವಿ ಚಂದ್ರಗ್ರಹಣ. ಒಂದೇ ಸಮನೆ ಒಂದು ವಾರದಿಂದ ನೀವೆಲ್ಲ ಯಾವ ರಾಶಿಗೆ ಗಂಡಾಂತರ ಇದೆ, ಯಾವ ರಾಶಿಗೆ ಒಳ್ಳೆಯದಾಗ್ತದೆ, ಏನು ಪರಿಹಾರ ಮಾಡಬೇಕು, ಏನು ಆಚರಣೆ ಮಾಡಬೇಕು ಅಂತ ನಿರಂತರವಾಗಿ ಮೆಸೇಜ್ಗಳನ್ನು ಮಾಡ್ತಾ ಇದ್ದೀರಿ. ನಿಮಗಾಗಿ ಈ ವಿಡಿಯೋನ ನಾನು ನಿಮಗೆ ಹಂಚಿಕೊಳ್ತಾ ಇದ್ದೀನಿ. ಗ್ರಹಣದ ರಾಶಿ ಭವಿಷ್ಯವನ್ನು ನೋಡಿ ಹೆದರಿಕೊಳ್ತಾ ಇರುವ ನಿಮ್ಮ ಗೆಳೆಯರಿಗೆ ಇದನ್ನು ಹಂಚಿಕೊಳ್ಳಿ. ಚಂದ್ರಗ್ರಹಣ ಇದೆ, ಆದರೆ ಶಾಸ್ತ್ರೀಯವಾಗಿ ಯಾವ ಆಚರಣೆಗಳನ್ನು ನಮ್ಮ ಹಿರಿಯರು ಉಲ್ಲೇಖ ಮಾಡಿದ್ದಾರೆ, ಆ ಯಾವ ಆಚರಣೆಯನ್ನು ಮಾಡಬೇಕು ಎಂಬುದಾಗಿ ವಿಧಿ ಇಲ್ಲ. ನಿಮಗೆ ವಿವರಣೆ ಕೊಡ್ತೀನಿ ಕೇಳಿ. ಸೂರ್ಯ ಇರಬೇಕಾದ್ರೆ ಅರ್ಘ್ಯವನ್ನು ಕೊಡಬೇಕು ಅಂತ ಹೇಳುತ್ತೆ. ಹಾಗಾದರೆ ರಾತ್ರಿ ಜಗತ್ತಲ್ಲಿ ಸೂರ್ಯ ಇರೋದೇ ಇಲ್ವಾ? ಸೂರ್ಯ ಇದ್ದೇ ಇರ್ತಾನೆ ಅಲ್ವಾ? ಆದರೆ ಸೂರ್ಯ ನಮಗೆ ಕಾಣಿಸೋದಿಲ್ಲ, ನಮ್ಮ ಅನುಭವಕ್ಕೆ ಬರೋದಿಲ್ಲ, ನಮಗೆ ಗೋಚರ ಆಗೋದಿಲ್ಲ. ಆದ್ದರಿಂದ ಅದರ ಅರ್ಥ ಏನು ಅಂದರೆ, ಸೂರ್ಯ ಯಾವಾಗಲೂ ಇರ್ತಾರೆ. ಸೂರ್ಯನ ಪ್ರಭಾವ ನಮ್ಮ ಮೇಲೆ ಇದ್ದಾಗ, ಬೆಳಕಿದ್ದಾಗ ಆ ಸಮಯದಲ್ಲಿ ಅರ್ಘ್ಯವನ್ನು ಕೊಡಬೇಕು ಎಂಬುದಾಗಿ ಅರ್ಥ ಮಾಡಿಕೊಳ್ಬೇಕು. ಅದೇ ರೀತಿಯಾಗಿ ಚಂದ್ರಗ್ರಹಣ ಖಗೋಳದಲ್ಲಿ ಆಗ್ತಾ ಇರ್ತದೆ, ಆದರೆ ಆ ಚಂದ್ರಗ್ರಹಣದ ಪರಿಣಾಮ ನಮಗೆ ಆಗ್ತಾ ಇರೋದಿಲ್ಲ. ಆಗ ಶಾಸ್ತ್ರೀಯವಾಗಿ ಯಾವ ವಿಧಿಗಳನ್ನು ನಿಷೇಧಗಳನ್ನು ಮಾಡಿರ್ತಾರೆ ಅದು ಯಾವುದೂ ಕೂಡ ನಮಗೆ ಅನ್ವಯ ಆಗೋದಿಲ್ಲ. ದಿನನಿತ್ಯ ಹೇಗೆ ಬದುಕ್ತಾ ಇರ್ತೀವಿ ಆ ಥರನೇ ಬದುಕ್ಬೋದು. ಇಷ್ಟು ಹೇಳಿದ್ರೂ ಕೂಡ ಹೆಣ್ಣು ಮಕ್ಕಳು ಗರ್ಭಿಣಿಯರಿದ್ದೀವಿ, ಏನಾದರೂ ವಿಶೇಷವಾಗಿ ಮಾಡಬೇಕಾ ಅಂತ ಇಷ್ಟು ಹೇಳಿದ ಮೇಲೂ ಕೂಡ ನೀವು ಭಯ ಪಟ್ಕೋಬೇಕು, ಆತಂಕ ಮಾಡ್ಕೋಬೇಕು, ರಾಶಿ ಭವಿಷ್ಯ ನೋಡಬೇಕು, ಬದುಕನ್ನು ಇನ್ನಷ್ಟು ಗೊಂದಲ ಮಾಡ್ಕೊಳ್ಬೇಕು ಅಂತ ನಿರ್ಧಾರ ಮಾಡಿದರೆ ಏನಾದರೂ ಮಾಡ್ಕೊಳ್ಳಿ. ಆದರೆ ನಾನು ಹೇಳ್ತೀನಿ ಕೇಳಿ, ಯಾರಿಗೂ ಏನೂ ವಿಶೇಷವಾಗಿ ಆಗೋದಿಲ್ಲ. ಆದರೆ ಅಮಾವಾಸ್ಯೆ ಹುಣ್ಣಿಮೆ ಹತ್ರ ಬಂದಾಗ ಸ್ಟ್ರೆಸ್ಸು, ಆ್ಯಂಗ್ಸೈಟಿ, ಡಿಪ್ರೆಷನ್ನು, ಆ ಮಾನಸಿಕವಾಗಿ ಗೊಂದಲ ಇದ್ದವರು, ಸಾಮಾನ್ಯವಾಗಿ ಮನೆಯಲ್ಲಿ ಮಾತಿನಿಂದ ತಿಕ್ಕಾಟಗಳು ಇವೆಲ್ಲ ಜಾಸ್ತಿ ಆಗ್ತವೆ. ಇದು ಯೋಗ ವಿಜ್ಞಾನ. ಅದು ಯಾಕೆ ಆಗ್ತದೆ, ಮನಸ್ಸಿಗೂ ಚಂದ್ರನಿಗೂ ಏನು ಸಂಬಂಧ, ಇವೆಲ್ಲವನ್ನ ನಾನು ಈ ಹಿಂದೆ ವಿವರವಾಗಿ ನಿಮಗೆ ಹಂಚಿಕೊಂಡಿದ್ದೆ. ಆ ಲಿಂಕನ್ನು ನಾನು ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತೀನಿ, ಮರೆಯದೆ ಪ್ರತಿಯೊಬ್ಬರೂ ನೋಡಿ, ಪ್ರತಿಯೊಬ್ಬರಿಗೂ ಹಂಚಿಕೊಳ್ಳಿ. ಯಾಕೆ ಹುಣ್ಣಿಮೆ ಅಮಾವಾಸ್ಯೆಯಲ್ಲಿ ನಮ್ಮ ಹಿರಿಯರು ಕೆಲವು ವಿಧಿ ನಿಷೇಧಗಳನ್ನು ಕೊಟ್ಟಿದ್ದರು ಎಂಬುದಾಗಿ ನಿಮಗೆ ಅರ್ಥ ಆಗುತ್ತೆ. ಅದನ್ನು ನೀವು ನೋಡಿ ಅರ್ಥ ಮಾಡಿಕೊಂಡು ಅನುಸಂಧಾನ ಮಾಡ್ತೀರಿ ಅಂತಾದರೆ ನಿಮ್ಮ ಬದುಕಲ್ಲಿ ಬಹುತೇಕ ಗಲಾಟೆಗಳು, ಮಾತಿನಿಂದ ಆಗುವ ಭಿನ್ನಾಭಿಪ್ರಾಯಗಳು ಕಡಿಮೆ ಆಗ್ತದೆ. ಇದು ಆದ ಮೇಲೆ ಚಂದ್ರಗ್ರಹಣ ಭಾರತದಲ್ಲಿ ಇಲ್ಲ, ಆದರೆ ಭಾರತವನ್ನು ಬಿಟ್ಟು ಬೇರೆ ಕಡೆಯಿಂದ ನೀವು ನೋಡ್ತಾ ಇದ್ದೀರಿ ಅಂತಾದರೆ ನಿಮ್ಮ ಜಾಗದಲ್ಲಿ ಚಂದ್ರಗ್ರಹಣ ಆಗುತ್ತೆ ಎಂಬುದಾಗಿ ಖಗೋಳಜ್ಞಾನಿಗಳು ಉಲ್ಲೇಖ ಮಾಡಿದ್ದಾರೆ ಅಂತಾದರೆ ಅವರಿಗೆ ಆಚರಣೆ ಇದೆ.
ಚಂದ್ರಗ್ರಹಣ ಮಂತ್ರಸಿದ್ಧಿಯನ್ನು ಮಾಡಿಕೊಳ್ಳಲಿಕ್ಕೆ ತುಂಬ ಒಳ್ಳೆಯ ಸಮಯ. ನಮ್ಮ ಇಚ್ಛೆಗಳನ್ನು ಈಡೇರಿಸಿಕೊಳ್ಳಲಿಕ್ಕೆ, ಇಚ್ಛಾಶಕ್ತಿಯನ್ನು ಜಾಗೃತಿ ಮಾಡಿಕೊಳ್ಳಲಿಕ್ಕೆ ಅತ್ಯಂತ ಪ್ರಶಸ್ತವಾದ ಸಮಯ. ನೀವೇನು ಮಾಡಬೇಕು ಅಂತಲೂ ಕೂಡ ಕೆಳಗಡೆ ಲಿಂಕಲ್ಲಿ ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತೀನಿ, ಅದನ್ನು ಕೂಡ ಮರೆಯದೆ ನೋಡಿ. ದಯವಿಟ್ಟು ಚಂದ್ರ, ಸೂರ್ಯ, ರಾಹು, ಕೇತು, ಶನಿ, ನವಗ್ರಹಗಳನ್ನು, ಇಪ್ಪತ್ತ ಏಳು ನಕ್ಷತ್ರಗಳನ್ನು ನೆಮ್ಮದಿಯಾಗಿರಲಿಕ್ಕೆ ಬಿಟ್ಟುಬಿಡಿ. ಶಾಸ್ತ್ರೀಯವಾಗಿ ಈ ಚಂದ್ರಗ್ರಹಣದಲ್ಲಿ ಯಾವುದೇ ವಿಶೇಷವಾದ ಆಚರಣೆ ಇಲ್ಲ. ಇಷ್ಟು ಹೇಳಿದ ಮೇಲೂ ಕೂಡ ನಾವು ಗರ್ಭಿಣಿಯರಿದ್ದೀವಿ, ಹೆಣ್ಣು ಮಕ್ಳಿಗೆ ತೊಂದರೆ ಆಗತ್ತಾ, ಗಂಡು ಮಕ್ಳಿಗೆ ತೊಂದರೆ ಆಗತ್ತಾ, ವಯಸ್ಸಾದವರಿಗೆ ತೊಂದರೆ ಆಗತ್ತಾ, ಸಾಡೆ ಸಾತಿ ಇದ್ದವರಿಗೆ ತೊಂದರೆ ಆಗತ್ತಾ ಅಂತ ನೀವು ಅನಗತ್ಯವಾಗಿ ಭಯ ಪಡಬೇಕು, ಆತಂಕ ಪಡಬೇಕು ಅಂತ ನಿರ್ಧಾರ ಮಾಡಿದರೆ ನೀವು ರಾಶಿ ಭವಿಷ್ಯಗಳನ್ನು ನೋಡ್ಬೋದು. ದಯವಿಟ್ಟು ಇದನ್ನು ಮಾಡಬೇಡಿ, ಇನ್ನೊಬ್ರಿಗೂ ಕೂಡ ಆತಂಕವನ್ನು ಉತ್ಪಾದನೆ ಮಾಡಬೇಡಿ. ಶಾಸ್ತ್ರೀಯವಾಗಿ ಈ ಚಂದ್ರಗ್ರಹಣ ನಮಗೆ ಗೋಚರ ಇಲ್ಲ. ಪಿತೃಪಕ್ಷ ಶುರುವಾಗ್ತಾ ಇದೆ. ಪಿತೃಪಕ್ಷದ ಬಗ್ಗೆ ನಿಮಗೆ ಮಾಹಿತಿ ಬೇಕಿತ್ತು ಅಂದರೆ ಕಾಮೆಂಟ್ ಮಾಡಿ. ನಾನು ಮುಂದಿನ ವಿಡಿಯೋದಲ್ಲಿ ಪಿತೃಪಕ್ಷ ಅಂದರೆ ಏನು, ಅದರ ಆಚರಣೆ ಯಾಕೆ ಮಾಡಬೇಕು, ಅದರ ಹಿಂದಿರುವ ಯೋಗ ವಿಜ್ಞಾನ ಏನು ಅಂತ ನಿಮಗೆ ಹಂಚಿಕೊಳ್ತೀನಿ. ಹೊಸ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಾನು ಹಾಕುವ ಎಲ್ಲ ವಿಷಯಗಳು ನಿಮಗೆ ನಿರಂತರವಾಗಿ ತಲುಪುತ್ತೆ. ಇದನ್ನು ಗ್ರಹಣದ ರಾಶಿ ಭವಿಷ್ಯವನ್ನು ನೋಡಿ ಹೆದರಿಕೊಳ್ತಾ ಇರುವ ನಿಮ್ಮ ಗೆಳೆಯರಿಗೆ ಇದನ್ನು ಹಂಚಿಕೊಳ್ಳಿ. ಧನ್ಯವಾದ.